ದೈತ್ಯಾಕಾರದ ಬಸವನ ಹುಳ ಎಲ್ಲ ಕೃಷಿಗೂ ಬಾಧೆಯನ್ನುಂಟು ಮಾಡುತ್ತದೆ. ಇದು ಸರಿಸುಮಾರು ಒಂದು ಬಸವನ ಹುಳದಲ್ಲಿ ಎರಡು ಸಲಕ್ಕೆ ಐನೂರರಿಂದ ಒಂಬೈನೂರು ಮೊಟ್ಟೆಗಳನ್ನು ನೀಡುತ್ತದೆ. I U C N International Union for Conservation of Nature ನ ಪ್ರಕಾರ ಆಫ್ರಿಕನ್ ಬಸವನ ಹುಳವು ನೂರು ಆಕ್ರಮಣಕಾರಿ ಜಾತಿಗಳಲ್ಲಿ ಇದು ಒಂದಾಗಿದೆ. ಇದು ಒಮ್ಮೆ ಬಂತೆಂದರೆ ನಾಶಪಡಿಸುವುದು ತುಂಬ ಕಷ್ಟ. ಕೇವಲ ಕೃಷಿಗೆ ಮಾತ್ರ ಬಾಧೆಯಲ್ಲ, ಎಲ್ಲೆಂದರಲ್ಲಿ ಕಾಣಸಿಗ್ತದೆ. ಇದು ಮನೆಯ ಗೋಡೆಗಳಲ್ಲಿ, ಮನೆಯ ಇಕ್ಕಳೆಗಳಲ್ಲಿ, ಮನೆಯ ಒಳಗಡೆ ಸಹ ಸೇರ್ತದೆ. ಸಾಮಾನ್ಯ ಬಸವನ ಹುಳ ನಾವು ನೋಡ್ತಾ ಇರ್ತೇವೆ, ಹಾಳೆಯ ಒಳಗಡೆ ಎಲ್ಲ ಇರ್ತದೆ. ಆದರೆ ಇದು ಹಾಗೆ ಅಲ್ಲ. ತಂಪಾದ ಜಾಗದಲ್ಲಿ ಹಗಲೊತ್ತು ಅದು ಮುದ್ದೆ ಮುದ್ದೆಯಾಗಿ ರಾಶಿ ರಾಶಿಯಾಗಿ ಇರ್ತದೆ. ರಾತ್ರಿ ಹೊತ್ತು ಅಂದ್ರೆ ಬಿಸಿಲಿನ ತಾಪ ಕಡಿಮೆ ಆದ ತಕ್ಷಣ ಅದು ಪ್ರಾರಂಭ ಮಾಡ್ತದೆ ಅದರ ಪ್ರಕ್ರಿಯೆಯನ್ನು. ಇದು ಎರಡು ಸಾವಿರನೇ ಇಸ್ವಿಯಲ್ಲಿಯೇ ಚೆನ್ನೈ, ಕೇರಳ ಕಡೆ ಇದ್ದು, ಈಗ ಮಾತ್ರ ಅದು ಕರ್ನಾಟಕದ ಕರಾವಳಿ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಸಿಗ್ತಾ ಉಂಟು. ಅಡಿಕೆ, ಕಾಫಿ, ಕಾಳುಮೆಣಸು ಇಂಥ ಯಾವುದೇ ಕೃಷಿಯನ್ನು ಸಹ ಅದು ಬಿಡುವುದಿಲ್ಲ. ಅಡಿಕೆಯ ಹಿಂಗಾರ, ತೆಂಗಿನ ಹಿಂಗಾರ ಮುಂತಾದವುಗಳನ್ನು ಅದು ತಿಂದು ಮುಕ್ಕುತ್ತಾ ಇದೆ. ಇದಕ್ಕೆ ಈಗಾಗಲೇ ಕೆಲವೊಂದು ಔಷಧಗಳು ಲಭ್ಯವಿದೆ. Tulunada special ಚಾನೆಲ್ಗೆ ಸ್ವಾಗತ. ಈಗ ಅಡಿಕೆಗೆ ಈಗಾಗಲೇ ಎಲೆ ಚುಕ್ಕೆ ರೋಗ ಬಂದಿದೆ. ಆ ರೋಗ ಬಂದು ಜನರು ಬಹಳ ಕಂಗಾಲಾಗಿದ್ದಾರೆ. ಅದರ ಜೊತೆಗೆ ಈಗ ಅಡಿಕೆಗೆ ಬೆಲೆ ಸಹ ಕುಸಿತ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಒಂದು ಹುಳುವಿನ ಬಾಧೆ ಸಹ ಪ್ರಾರಂಭವಾಗಿದೆ. ಇದು ಎಲ್ಲ ಕಡೆ ಉಂಟು, ಆದರೆ ಅದು ರಾತ್ರಿ ಹೊತ್ತು ಅದರ ಕೆಲಸವನ್ನು ಪ್ರಾರಂಭ ಮಾಡುವಂಥದ್ದು. ಹಾಗಾಗಿ ಜನರಿಗೆ ಅದು ಗೊತ್ತಾಗ್ತಾ ಇಲ್ಲ. ಅದು ಏನು ಅಂತ ಹೇಳಿದರೆ ಆಫ್ರಿಕನ್ ಬಸವನ ಹುಳ ಎಂಬ ಹೆಸರಿನಿಂದ ಕರೆಯಲ್ಪಡ್ತದೆ. ಅದು ಹೆಚ್ಚಾಗಿ ಆಫ್ರಿಕಾ ದೇಶದಲ್ಲಿರುವಂಥದ್ದು. ಆದರೆ ಇವತ್ತು ಇಂಡಿಯಾದಲ್ಲಿ ಸಹ ಬಂದಿದೆ. ನಮ್ಮ ಮಂಗಳೂರು ಕಡೆ ಹೆಚ್ಚಾಗಿ ಈ ಹುಳಗಳು ಕಂಡು ಬರ್ತಾ ಇದೆ. ಇದು ಕಡಿಮೆ ಅಂತ ಹೇಳಿದರೆ ಒಂದು ಐನೂರು ಹುಳ ಇದ್ದರೆ, ಅದೇ ಆಫ್ರಿಕನ್ ಬಸವನ ಹುಳ ಐನೂರು ಇದ್ದರೆ ಅದು ಬ ಒಂದು ವರ್ಷದಲ್ಲಿ ಅದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಮರಿಗಳನ್ನು ಇಟ್ಟು ಅದು ಸಂತಾನವನ್ನು ಅಭಿವೃದ್ಧಿ ಮಾಡ್ತದೆ ಅಂತ ಹೇಳ್ತಾ ಹೇಳಲಾಗ್ತದೆ. ಅದು ಈಗ ಬಾಳೆ ಇರ್ಬೋದು, ಅಥವಾ ವೀಳ್ಯದೆಲೆ ಇರ್ಬೋದು, ಅಥವಾ ತರಕಾರಿ ಇರ್ಬೋದು, ಅಡಿಕೆ, ಯಾವುದೇ ಬೆಳೆಗಳಿಗೆ ಅಥವಾ ಕೃಷಿಗೆ ಅದು ತುಂಬ ಬಾಧಿತವಾಗಿದೆ. ಅದು ಹೇಗೆ ಅಂತ ಹೇಳಿದರೆ, ಅದೇ ನಮ್ಮ ಈ ಅಡಿಕೆ ಆದರೆ ಅದರ ಗರಿಯ ರಸವನ್ನು ಹೀರ್ತದೆ. ಮತ್ತು ವೀಳ್ಯದೆಲೆ ಆದರೂ ಹಾಗೆ, ಬಾಳೆ ಆದರೂ ಹಾಗೆ, ಅದು ರಸವನ್ನು ಹೀರಿದ ನಂತರ ಅದು ಸುಟ್ಟ ಗಾಯದ ಟೈಪ್ ಇರ್ತದೆ ಅದರ ಗರಿಗಳು ಅಥವಾ ಎಲೆಗಳು. ಹಾಗಾಗಿ ಇವತ್ತು ನಾವು ಈ ಎಲೆ ಚುಕ್ಕೆ ರೋಗದಿಂದ ಕಂಗಾಗಿ ಕಂಗಾಲಾಗಿರುವಂತಹ ಈ ಸಂದರ್ಭದಲ್ಲಿ ಈಗ ನಾವು ಈ ಆಫ್ರಿಕನ್ ಬಸವನ ಹುಳದಿಂದ ಸಹ ನಾವು ಈಗ ಒಂದು ವ್ಯತಿರಿಕ್ತವಾದಂಥ ಪರಿಣಾಮವನ್ನು ಎದುರಿಸುವಂತಹ ಪರಿಸ್ಥಿತಿಗೆ ಬಂದು ಮುಟ್ಟಿದ್ದೇವೆ. ಇದು ಆಫ್ರಿಕನ್ ಬಸವನ ಹುಳ, ಇದರ ರಸವನ್ನು, ಎಲೆಯ ರಸವನ್ನು ಹೀರಿದ ನಂತರ ಆಗಿರುವಂಥದ್ದು ನೋಡಿ. ಹೀಗೆ ಅದರ ರಸವನ್ನು ಹೀರ್ತದೆ. ಹೀರಿದ ನಂತರ ಇದು ಈ ಟೈ ಈ ಟೈಪು ಒಣಗಿ ಹೋಗ್ತದೆ.
ಹಾಗೆಯೇ ನಮ್ಮ ಡ್ರ್ಯಾಗನ್ ಫ್ರೂಟ್, ಡ್ರ್ಯಾಗನ್ ಫ್ರೂಟಿನ ಅದರ ಬಳ್ಳಿ, ಒಂದು ದಪ್ಪದಲ್ಲಿರುವಂಥ ಬಳ್ಳಿ, ಅದರ ಆ, ರಸವನ್ನು ಸಹ ಹೀರ್ತದೆ. ರಸವನ್ನು ಹೀರಿದ ನಂತರ ಅದರ ಅದು ಒಂದು ಒಂದು ಟೈಪ್ ಒಣಗಿ ಹೋಗ್ತದೆ. ನೋಡಿ, ವೀಳ್ಯದೆಲೆ, ವೀಳ್ಯದೆಲೆ ಎಲೆ ನೋಡಿ, ಇದರ ರಸವನ್ನು ಹೀರಿದ ನಂತರ ನೋಡಿ ಈಟು ಹಳದಿ ಬಣ್ಣಕ್ಕೆ ಬಂದು ಅದು ಒಣಗ್ ಒಣಗ್ ಒಣಗಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ತರಕಾರಿಗಳಲ್ಲಿ ಸಹ ಇದು ಹೆಚ್ಚಾಗಿ ರಾತ್ರಿ ಹೊತ್ತಲ್ಲಿ ಇದು ಇದರ ಕೆಲಸವನ್ನು ಪ್ರಾರಂಭ ಮಾಡುವಂಥದ್ದು. ಇದು ಹಗಲು ಹೊತ್ತಲ್ಲಿ ಬಿಸಿಲು ಅಥವಾ ಅದು ಬೆಳಕು ಬಂದ ತಕ್ಷಣ ಅದು ಎಲ್ಲಿಯಾದರೂ ತಂಪು ಇರುವಂಥ ಜಾಗದಲ್ಲಿ ಎಲ್ಲ ಒಟ್ಟಿಗೆ ಹೆಚ್ಚಾಗಿ ಒಟ್ಟಿಗೆ ಇರ್ತದೆ. ತದನಂತರ ಅದು ರಾತ್ರಿ ಒಂದು ಆರು ಗಂಟೆಯ ನಂತರ ಅದು ಪ್ರಾರಂಭ ಮಾಡ್ತದೆ. ಇದು ಚಲಿಸುವಂಥದ್ದು ಸ್ಲೋ ಆದರೂ ನಾವು ಗ್ರಹಿಸ್ಬೋದು ಇದು ಎಷ್ಟು ದೂರ ಹೋಗ್ಬೋದು ಅಂತ. ಆದರೆ ಅದು ಆ, ಅದಕ್ಕೆ ಬೇಕಾದ ಆಹಾರವನ್ನು ಹುಡುಕಿಕೊಂಡು ಅದು ಹೋಗ್ತದೆ. ಅದು ನಮಗೆ ಬೆಳೆಯನ್ನು ನಾಶ ಮಾಡಲಿಕ್ಕೆ ಒಂದು ದೊಡ್ಡ ಒಂದು ಅನಾಹುತವನ್ನು ಮಾಡುವಂಥ ಒಂದು ಆ, ಬಸವನ ಹುಳ ಆಗಿದೆ ಇದು. ಈಗ ಈಗಾಗಲೇ ಎಲೆ ಚುಕ್ಕೆ ರೋಗದಿಂದ ನಾವು ಕೃಷಿಕರು ಬಹಳ ಕಂಗಾಲಾಗಿದ್ದೇವೆ. ಇವತ್ತು ಈ ಬಸವನ ಹುಳ ಎಲ್ರಿಗೂ ಅದು ಗೊತ್ತಾಗ್ತಾ ಇಲ್ಲ. ರಾತ್ರಿ ಹೊತ್ತು ಇದರ ಕೆಲಸ ಮಾಡುವುದರಿಂದ ಜನರು ಅದನ್ನು ಹೆಚ್ಚಾಗಿ ವೀಕ್ಷಿಸಲಿಕ್ಕಿಲ್ಲ. ಆದರೆ ಈ ಸ ಈ ಈ ನಮ್ಮ ಎಲ್ಲ ತೋಟಗಳಲ್ಲಿ, ಅಡಿಕೆ ತೋಟ ಇರ್ಬೋದು ಅಥವಾ ತರಕಾರಿ ಇರ್ಬೋದು ಅಥವಾ ಬೇರೆ ಬೇರೆ ತ್ರೋ ಆ, ಬಾಳೆ ಇರ್ಬೋದು ಅಥವಾ ಬೇರೆ ಬೇರೆ ಕೃಷಿಗಳಲ್ಲಿ ಸಹ ಇದು ಆ, ಬ- ಬಾಧೆಯನ್ನು ಕೊಡುವಂಥದ್ದು. ಎಲೆ ಚುಕ್ಕೆ ರೋಗ ಆದರೆ ಅದು ಅಡಿಕೆಗೆ ಮಾತ್ರ. ಆದರೆ ಇದು ಎಲ್ಲ ತ ಕೃಷಿಗೂ ನ- ಅನ- ಅದು ಅದರ ಆ, ಅದರ ರಸವನ್ನು ಹೀರುವ ಮೂಲಕ ನಮ್ಮ ಆ, ಕೃಷಿಗಳನ್ನು ಮಾಡ್ತದೆ. ಈಗ ನೋಡಿ, ಅದು ಆ, ಒಂದೆರಡು ಇದ್ದದ್ದು ಸಾವಿರಗಟ್ಟಲೆ ಆಗ್ತದೆ ಒಂದೇ ವರ್ಷದಲ್ಲಿ. ಈಗ ನಾನು ನೋಡಿದ್ದೇನೆ, ನಮ್ಮ ಈಗ ನಾನು ನೋಡಿದ ಜಾಗದಲ್ಲಿ ಒಂದು ಐನೂರರಿಂದ ಒಂದು ಐದು ಸಾವಿರ ಉಂಟು ಅದು. ರಾತ್ರಿ ಹೊತ್ತು ನೋಡುವಾಗ ಸಣ್ಣ ಸಣ್ಣ ಮರಿಗಳು, ದೊಡ್ಡದು ದೊಡ್ಡದು ಅಂತ ಹೇಳಿದರೆ ಚಿಪ್ಪು ಇರ್ತದೆ. ಈ ನಮ್ಮ ಈ ಬಸವನ ಹುಳ ಹೆಚ್ಚಾಗಿ ತೋಟಗಳಲ್ಲಿ ಉಂಟು, ನಮ್ಮ ನಮ್ಮ ಭಾರತದಲ್ಲಿರುವಂಥ ಬಸವನ ಹುಳ. ಆದರೆ ಅದು ಯಾವುದಕ್ಕೂ ಅದು ಪರಿಣಾಮ ಬೀ- ಅದು ಅದು ಇದು ಮಾಡುವುದಿಲ್ಲ, ತೊಂದರೆ ಮಾಡುವುದಿಲ್ಲ. ಅದು ಹೆಚ್ಚಾಗಿ ಈ ಅಡಿಕೆ ಹಾಳೆಯ ಅಡಿಭಾಗದಲ್ಲೆಲ್ಲ ಇರ್ತದೆ. ಆದರೆ ಇದು ಹಾಗೆ ಅಲ್ಲ, ಇದು ಅದರ ವಂಶಾಭಿವೃದ್ಧಿ ಬಹಳ ಫಾಸ್ಟಾಗಿ ಮಾಡ್ತದೆ. ಅದೇ ಒಂದು ವರ್ಷದಲ್ಲಿ ಐನೂರು ಇದ್ದದ್ದು ಐವತ್ತು ಸಾವಿರ ಆಗ್ತದೆ ಅಂತ ಹೇಳುವಾಗ, ಐವತ್ತು ಸಾವಿರ ಇದ್ದದ್ದು ಅದು ಐದೈದು ಇಪ್ಪತ್ತೈದು, ಎ- ಎರಡೂವರೆ ಕೋಟಿಗೆ ಹೋಗ್ತದೆ. ಆ ಟೈಪು ಇದು ಆಗುವಂಥದ್ದು. ನೀವು ಹೆಚ್ಚಾಗಿ ಇದು ಇದನ್ನು ಆ, ನಿಮ್ಮ ನಿಮ್ಮ ತೋಟಗಳಲ್ಲಿ ಅಥವಾ ನಿಮ್ಮ ನಿಮ್ಮ ಕೃಷಿ ಜಾಗದಲ್ಲಿ ಇದನ್ನು ಪರಿಶೀಲನೆ ಮಾಡಿ. ರಾತ್ರಿ ಹೊತ್ತು ಮಾತ್ರ ಇದು ಕೆಲಸ ಮಾಡುವಂಥದ್ದು. ರಾತ್ರಿ ಹೊತ್ತು ಹೊರಗಡೆ ಬರ್ತದೆ ಇದು. ಬೆಳಕ ಬೆಳಕು ಬಂದ ತಕ್ಷಣ, ಬಿಸಿಲು ಅಂತಲ್ಲ, ಬೆಳಕು ಬಂದ ತಕ್ಷಣ ಇದು ಮಾಯವಾದಾಗೆ ಎಲ್ಲಾದರೂ ಹೋಗಿ ಗುಂಪು ಒಟ್ಟಿಗೆ ಇರ್ತದೆ. ಅದಕ್ಕೆ ಸೊಲ್ಯೂಷನ್ ಅಂತ ಹೇಳಿದರೆ, ಇದಕ್ಕೆ ಬೇರೆ ಮದ್ದನ್ನು ಈಗ ಈಗ ಕೃಷಿ ಇಲಾಖೆ ಅಥವಾ ತೋಟಗಾರಿಕೆ ಇಲಾಖೆಗಳಲ್ಲಿ ಇದರ ಬಗ್ಗೆ ಮಾ- ಅಷ್ಟು ಮಾಹಿತಿ ಇಲ್ಲ ಕಾಣ್ತದೆ. ಆದರೆ ಅದಕ್ಕೆ ಈ ಸುಣ್ಣದ ಹುಡಿ ಅಥವಾ ಆ, ಕುಮಾಯಿ ಅಂತ ಹೇಳ್ತೇವೆ, ಅದನ್ನು ಅದು ಎಲ್ಲಿ ರಾಶಿ ಬಿದ್ದಿರ್ತವೆ ಅಲ್ಲಿಗೆ ಹೋಗಿ ತಗೊಂಡು ಹಾಕಿದರೆ ಅದು ಸತ್ತು ಹೋಗ್ತದೆ. ಅದಕ್ಕೆ ಬೇರೆ ಬೇರೆ ಔಷಧಗಳನ್ನು ನೋಡಿದ್ರೆ ಆಗ್ಬೋದು. ಆದರೆ ಇದನ್ನು ಕಂಡುಹಿಡುವಂಥದ್ದು ಬಹಳ ಸ್ವಲ್ಪ ಕಷ್ಟ. ಅದು ಎಲ್ಲಿ ಅದು ಒಟ್ಟಾಗಿ ಸೇರಿರ್ತದೆ ಅಂತ ಹೇಳಿಕೊಂಡು ಕಂಡುಹಿಡುವಂಥದ್ದು ಸ್ವಲ್ಪ ಕಷ್ಟ ಆಗ್ತದೆ. ಅದರಿಂದ ರೈತರು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಆ, ಇದರ ಬಗ್ಗೆ ಒಂದು ಮಾಹಿತಿಯನ್ನು ತಗೊಂಡು ಅಥವಾ ತೋಟಗಾರಿಕೆ ಕೃಷಿ ಇಲಾಖೆಗಳಿಂದ ಇದರ ಬಗ್ಗೆ ಆ, ಒಂದು ಮಾಹಿತಿಯನ್ನು ತಗೊಂಡು ಅದಕ್ಕೆ ಯಾವ ಮದ್ದನ್ನು ಸಿಂಪಡಿಸಬೇಕು, ಅದನ್ನು ನಾಶ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ನಾವು ಈಗಾಗಲೇ ಅದರ ಬಗ್ಗೆ ಅನ್ವೇಷಣೆಯನ್ನು ಆರಂಭಿಸಿದ್ದೇವೆ. ನೋಡಿ, ಇದು ಡ್ರ್ಯಾಗನ್ ಫ್ರೂಟಿನ ಬಳ್ಳಿ. ನೋಡಿ, ಇದು ಸಹ ಹಾಗೆ ನೋಡಿ, ಇದು ರಾತ್ರಿ ಹೊತ್ತು ಬಂದು ಇದರ ರಸವನ್ನು ತಿಂದುದರಿಂದ ನೋಡಿ ಆಗಿರುವಂಥದ್ದು. ಇದು ಆಫ್ರಿಕನ್ ಬಸವನ ಹುಳ ಇದರ ರಸವನ್ನು ಹೀರಿದ ನಂತರ ಆಗಿರುವಂಥದ್ದು. ನೋಡಿ, ಇಲ್ಲಿ ಸಹ ಉಂಟು, ಇಲ್ಲಿ ಕೆಳಗಡೆ ಸಹ ಉಂಟು. ನೋಡಿ, ಈ ರೀತಿ ಆಗ್ತಾ ಹೋಗ್ತದೆ. ಆದರೆ ಇದು ಜನರಿಗೆ ಅಷ್ಟಾಗಿ ಮಾಹಿತಿ ಇಲ್ಲ ಇಷ್ಟು ಈಗ. ಇನ್ನು ಇದು ವಿಪರೀತವಾದ ನಂತರ ಜನರಿಗೆ ಗೊತ್ತಾಗುವಂಥದ್ದು. ಇದು ಕೆಲವರ ತೋಟದಲ್ಲಿ ಇರಬಹುದು, ಆದರೆ ಅದನ್ನು ನಾವು ಅಷ್ಟು ಗಮನಿಸದೇ ಇರುವುದರಿಂದ ಅದು ಈಗ ನಮಗೆ ಗೊತ್ತಾಗ್ತಾ ಇಲ್ಲ. ಕೆಲವರು ಗಮನಿಸಿರ್ಬೋದು, ಆದರೆ ಅದೊಂದು ನೆಗ್ಲೆಕ್ಟ್ ಮಾಡಿರ್ತಾರೆ, ಅದು ಅದರಿಂದ ಏನಾಗಲಿಕ್ಕಿಲ್ಲ ಅಂತ. ಇದು ಬಹಳ ತೊಂದರೆ ಉಂಟು ಇದರಿಂದ. ಅದು ರಾಶಿ ರಾಶಿ ಆಗ್ತದೆ. ಆದರೆ ನಮಗೆ ಮತ್ತೆ ಅದರಿಂದ ರೈತರಿಗೆ ಅಥವಾ ಕೃಷಿಕರಿಗೆ ಬಹಳ ಅದರ ಪರಿಣಾಮ ಮತ್ತೆ ಗೊತ್ತಾಗುವಂಥದ್ದು.